ಈ ಕತೆ ಸುಮಾರು ಮೂವತ್ತು ವರ್ಷಗಳ ಹಿಂದಿನ ಕತೆ. ಮೂವತ್ತು ವರ್ಷಗಳ ನಂತರ ನಾನು ನನ್ನ ಹುಟ್ಟೂರಿಗೆ ಬಂದಿರುತ್ತೇನೆ. ಈ ಮನೆಯ ಒಡಲಿನಲ್ಲಿ ನನ್ನ ಬಾಲ್ಯ ಕಳೆಯಿತು. ಇಲ್ಲಿನ ಗೋಡೆಗಳು ನನ್ನ ನಗುವಿಗೂ ಅಳಿಕೆಗೂ ಸಹಕಾರಿ. ಆಗ ನಾನು ಬರೀ ಮಗುವಾಗಿದ್ದೆ. ಪ್ರಪಂಚ ಗೊತ್ತಿರಲಿಲ್ಲ. ಈ ಮಣ್ಣಿನ ಮನೆ ನನ್ನ ಮೊದಲ ಶಾಲೆ, ನನ್ನ ಮೊದಲ ಗೆಳೆಯ, ನನ್ನ ಮೊದಲ ಕನಸು. ಅಪ್ಪನ ಕೈ ಹಿಡಿದು ಹೊಲಕ್ಕೆ ಹೋಗಿದ್ದು, ಅಮ್ಮನ ರುಚಿಕರವಾದ ಅಡುಗೆಯ ಸುವಾಸನೆ ಮರೆಯಲು ಸಾಧ್ಯವಿಲ್ಲ. ಅಕ್ಕನೊಂದಿಗಿನ ಆಟಗಳು, ಮುಸ್ಸಂಜೆಗೂ ಮುಂಚೆ ಬರುವ ನಿರ್ಬಂಧ, all those moments made me who I am today. ಇವತ್ತು ನಾನು ಮನೆಯ ಮುಂದೆ ನಿಂತು ಹಳೆಯ ನೆನಪುಗಳನ್ನು ಮುಟ್ಟುತ್ತಿರುವೆ. ಮನೆ ಹಳೆಯದಾಗಿದೆ, ಗೋಡೆಗಳು ಬಿರುಕು ಹಾಕಿವೆ. ಆದರೆ ಮನೆಯ ಮನಸ್ಸು ನನ್ನನ್ನು ಮರೆತಿಲ್ಲ. All are whispering, ನೀನು ಮತ್ತೆ ಬಂದಿದ್ದೀಯ. ಮೂವತ್ತು ವರ್ಷಗಳ ಓಟದ ನಂತರ ನನ್ನ ಅಸ್ತಿತ್ವದ ಮೂಲಕ್ಕೆ ನಾನು ಬಂದಿದ್ದೇನೆ. ಇದು ತೊಂದರೆಗಳಿಂದ ಮುಕ್ತಿ ಸಿಗೋ ಸ್ಥಳ. ನೆನಪುಗಳ ದೇವಾಲಯ, ನಾನಾಗುವ ಪ್ರಕ್ರಿಯೆ ಪ್ರಾರಂಭವಾಗುವ ತಾಣ. ನೀನು ಈ ಬಡಿದ ಹೃದಯದ ಮಾತು ಕೇಳುತ್ತಿರುವೆಯಾ ಮನೆಯೇ? ನಾನು ಹಿಂದಿರುಗಿದ್ದೇನೆ. ಈ ಬಾರಿ ಬೇಗ ಹೋದಂತೆ ಹೋಗಲ್ಲ. ಈ ಮಣ್ಣಿಗೆ ನನ್ನ ಇಡೀ ಬದುಕಿನ ಕತೆ ಹೇಳಬೇಕಿದೆ.